ಹೋಗು ಅಂತ ಹೇಳಕ್ಕೆ ಯಾರಿಗೂ ಅವಕಾಶನೂ ಇಲ್ಲ, ಅಧಿಕಾರನೂ ಇಲ್ಲ.
ಯಾರಂದ್ರಪ್ಪ ಈಗ?
ಅಲ್ಲಲ್ಲ, ಹೊರಗಡೆ ಹೋಗ ನೀವ್ ಹೇಳಿಲ್ಲ, ಅದೇ ಹೇಳ್ತಾರೆ ಸರ್.
ನಾವ್ ಅಂದ್ವೇನಪ್ಪ? ಮತ್ತೆ ಮತ್ತೆ
ಸರ್, ನೀವು ಒಂದ್ ನಿಮಿಷ ತಾಳ್ಮೆಯಿಂದ ಕೇಳಿ, ಬರೇ ನೀವೊಂದ್ ಮಾತಾಡಿದ್ರೆ ಮುಗಿದ್ಬಿಡುತ್ತಾ?
ಈಗ ಹೇಳೋಣ, ನಮ್ದೇ ಮುಗೀತಲ್ಲ.
ಹಾ ಹಾ ಯಾರು?
ನೀನ್ ಸ್ವಲ್ಪ ಸಿಗರೇಟ್ ಸೇದ್ಬಿಟ್ಟಿದ್ಯಾ, ಸಿಗರೇಟ್ ಕಮ್ಮಿ ಮಾಡು.
ಅಯ್ಯೋ ಇರ್ಲಿ ಸರ್, ಸೇದ್ರೂ ಸಾಯ್ಬೇಕು, ಸೇದಿಲ್ಲ ಅಂದ್ರೂ ಸಾಯ್ಬೇಕು.
ನಮಗೆ ಈ ತರ ಹೆಗಲ ಮೇಲೆ ಕಾಯ್ಕೊಳಕ ಇಲ್ಲ ಇಲ್ಲ, ಇರ್ಲಿ. ಹೇಳಪ್ಪ ಹೇಳಪ್ಪ ಹೇಳಪ್ಪ.
ಸೇದಿರೋ ಇಲ್ದಿರೋರು, ಸೇದಿಲ್ದಿರೋರು ಎಲ್ಲ ಜಲ್ದಿ ಸಾಯ್ತವ್ರೆ.
ನೀನ್ ಹೆಸರು ಹೇಳಣ್ಣ, ಬಾರಣ್ಣ, ನಮ್ಮ ಹುಡುಗನೇ.
ಒಂದ್ ನಿಮಿಷ ಬಿಡಿ, ಒಂದ್ ನಿಮಿಷ ಸರ್, ನನಗ್ ಮಾತಾಡಿ.
ಹಾ, ನೀವು ಮಾತಾಡ್ಬೇಡ.
ಈಗ ಪ್ರಾಪರ್ಟಿ ನನ್ನ ಹೆಸರಲ್ಲೈತೆ, ನಿಮ್ಗೆ ಏನಾದ್ರು ಪ್ರಾಬ್ಲಮ್ ಇದ್ರೆ DCಗೋ ಕೊಡಿ, AC ಕೊಡಿ, ಕೋರ್ಟ್ ಕೊಡಿ, ಎಲ್ಲ ಕೊಡಿ.
ಹಾ, ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ.
ಅಲ್ಲಿಂದ ದಾಖಲೆ ತಗೊಂಡು ನೀವು ಬನ್ನಿ.
ಹಾ ಹಾ, ನಾವು ಬರಲ್ಲ
ಯಾರೋ ಸುಮ್ಮನೆ ಮಧ್ಯದಲ್ಲಿರೋರು ಬಂದ್ಬಿಟ್ಟು ಅದು ಇದು ಹೀಗೆ ಹಂಗೆ ಅಂತ ಹೇಳಿದ್ರೆ ಅದು ತಪ್ಪು.
ತಮ್ಮ.
ನೀವು ಒಂದು ಡಾಕ್ಯುಮೆಂಟ್ ಸರ್, ಬರೇ ನೀವು ಇದು ಗೂಗಲ್ ಇದು ದಿಶಾಂಕಲ್ ನೋಡ್ಕೊಂಡು ಯಾವ್ದು ಏನು ಅಂತ ಅಲ್ಲ. ನಿಮಗೆ ದಾಖಲೆ ಬೇಕಾ? ನಾನ್ ಕೊಡ್ತೀನಿ ಎಲ್ಲ A to Z.
ನಮ್ಗೆ ಯಾಕೆ ಬೇಕಪ್ಪ ಈಗ?
ಮತ್ತೆ ನಿಮ್ಗೆ ಯಾಕೆ ಬೇಕಾದ ಅಲ್ಲ ಸರ್, ಮಾತಾಡ್ಕೊಳ್ಳಿ ಸರ್, ಮಾತಾಡಿ.
ನಮ್ಗೇನೋ ನಾವು ಅಧಿಕಾರಿಗಳ ಹತ್ರ ಮಾತಾಡ್ತಾ ಇದ್ದೀವಿ. ಸಮಯಲ್ಲ ಇದು ಮಿಯಾಂದಾದು. ಹಾ
ನಾನ್ ಕೊಡೋ ದಾಖಲೆಯನ್ನು ಬೇಕಾಗಿದ್ರೆ ತಗೊಂಡೋಗಿ, ಈ ದಾಖಲೆ ಐತ್ರಿ, ಇದು ಕರೆಕ್ಟಾ ಸೃಷ್ಟಿ ಮಾಡಿರೋದ, ಅದಕ್ಕೆ ಉತ್ತರ ಕೊಡ್ರಿ ಅಂತ ಬಿಸಾಕಿ ಅಲ್ಲಿ.
ಹಾ ಹಾ, ಆಯ್ತಾಯ್ತು. ಹಾ, ಅಧಿಕಾರಿಗಳ ಹತ್ರ ಕೇಳ್ತೀವಿ ಕೇಳ್ತೀವಿ.
ಅವ್ರು ಕೊಡಿ, ನೀವು ಕೊಡ್ತೀನಿ ನಾನು.
ಕೊಡ್ರಪ್ಪ, ನೀವೇನಾದ್ರು ಇದ್ರ ತರ್ಕಿದ್ರೆ ಕೊಡ್ರಪ್ಪ. ಹಾ,
ಅಯ್ಯೋ ಅದ್ರಲ್ಲಿ ಏನೈತೆ? ಇಲ್ಲ ಅಂದ್ರೆ ಹೋಗ್ಬಿಟ್ಟು ಅಲ್ಲಿ 10 ರೂಪಾಯಿ ಕೊಟ್ರೆ RTI ಎಲ್ಲ ಕೊಡ್ತಾರೆ.
ಕೊಡ್ತಾರೆ.
ನಿಮ್ಗ್ ಗೊತ್ತಿಲ್ದಿರೋದ RTI ನಿಮ್ಗ್ ಗೊತ್ತಿಲ್ವಾ?
ಹೌದು ಹೌದು ಹೌದು.
ಮತ್ತೆ
ನಾನು ಇಲ್ಲಿ ತನಕ ಒಂದ್ಸಲ ಎರಡು ಸಲ ಆಟೆ ಹಾಕಿರೋ ಎಲ್ಲ ನಮ್ಮವ್ರಿಗೆ ಹಾಕಿರೋದು.
ಅದೇ ಸರ್, ಅವ್ರು ಹಾಕಿದ್ರೆ ನೀವ್ ಹಾಕ್ದಂಗೇನೆ
ಅಲ್ಲ, ನಾನು ಒಂದು ಮಾತು ನಾವು KRS ಬೇಸ್ಗೆ ನಾವು ಫಾಲೋ ಮಾಡ್ತಾ ಇದ್ದೀವಿ, ಅರ್ಥ ಆಯ್ತಾ?
ಹೇಳಪ್ಪ ನೀನು, ಎಲ್ಲ ಹೇಳಿದ್ರು ಕೇಳ್ತೀನಿ. Thank you thank you thank
ನೀವು ನ್ಯಾಯ ನಿಲ್ಸಿರೋದು, ನೀವು
ಸರ್. ಈ ತರ ಸರ್ ಇದು ಅನ್ಯಾಯ. ನೀವು ನ್ಯಾಯಕ್ಕೆ ನಿಂತ್ಕೊಳ್ಳಿ, ನಾವು ಬರ್ತೀವಿ, ನಮಗೂ ಕರೀರಿ.
ನ್ಯಾಯ ನಿಂತ್ಕೊಳ್ಳೋದು. ನೀವು
ಇದು ಅನ್ಯಾಯ ಮಾಡಕ್ಕೆ ಇದು ಯಾರೋ ಮಧ್ಯದಲ್ಲಿ ಅವರು ಸ್ವಾರ್ಥಕ್ಕೋಸ್ಕರ, ಅವರು
ಒಂದ್ ಸಿಗರೇಟ್ ಕೇಳ್ಕೊಂಡ
ಈಗ ಒಂದ್ ನಿಮಿಷ, ನಾನು
ತೊಂದರೆ ಕೊಡಕ್ಕೆ, ಅವರು ಇದಕ್ಕೋಸ್ಕರ ಅವರು ಎತ್ಕೊಟ್ರೆ
ನಾವು ಕೇಳ್ತಾ ಇರೋದು ಅಧಿಕಾರಿಗಳನ್ನ.
ಅಣ್ಣ, ನಾನು ಒಂದ್
ಕೇಳಿ ಅಧಿಕಾರ
ಅಧಿಕಾರಿಗಳು ಮಾತ್ರ, ನಾವು
ಸಿಗರೇಟ್ ಕೇಳ್ಕೊಂಡು ಬಂದಿಲ್ಲ.
ಹತ್ರ.
ನಾನು ಒಂದ್ ಸಿಗರೇಟ್ ಮಾತ್ರ ಅವರು
ಅಧಿಕಾರಿಗಳನ್ನ ಕೇಳ್ತಾರೆ. ನಿಮ್ಮ ಹತ್ರ ಯಾವತ್ತಾರು ನಾನು ನಿಮ್ಗಾಗಿ ಯಾವಾಗಾದ್ರು ಫೋನ್
ಸರ್,
ಇವ್ರ ಹತ್ರ ಮಾತು
ಮಾಡಿದೀವಿನಪ್ಪ?
ಪ್ರೈವೇಟ್
ಕೇಳ್ಕೊಳ್ಳಿ,
ನಾವೇನ್
ಪ್ರಾಪರ್ಟಿಯಲ್ಲಿ
ಇವ್ರ ಹತ್ರ ಕೇಳಿ.
ಮಾಡಿದೀವೇನಣ್ಣ? ನಾವ್ ಯಾವತ್ತಾರು ನಿಮ್ಮ ಹತ್ರ ಮಾತಾಡಿದೀವೇನಪ್ಪ?
ನೀವು ನ್ಯಾಯ ಮಾಡೋದಕ್ಕೆ KRS ನ್ಯಾಯ ಅದಕ್ಕೆ
ಸರ್, ನನ್ನ ತಮ್ಮನೇ ನಮ್ಗೆ ಹೇಳ್ದ, ಮನೆಗ್
ಏನಂತ?
ಅಲ್ಲ ಅಲ್ವಾ?
ಬಂದಿದ್ದೀವಿ ಗೊತ್ತು ಸಮೀಲ ಅವರು ಎಲ್ಲ ಅಂತ.
ಹಾ, ಹೌದು ಹೌದು ಹೌದು.
ಅವಾಗ ನಾವೇನಾದ್ರೂ ಬಂದು ಯಾಕೆ ಬಂದ್ರಿ ಅಂತ ಕೇಳಿದ್ವಾ ನಿಮ್ಗೆ?
ಮತ್ತೆ ನಾನು ಕೇಳಿದ್ನೇನಪ್ಪ? ನಾನು ಬಂದೇನಪ್ಪ?
ಇಲ್ಲಿ ನಾನ್ ಕೇಳಿದ್ನ ಹಾಕಿಲ್ವಾ? ನನ್ ಪ್ರಾಪರ್ಟಿ ನೀವು ಬರ್ತಿದ್ದೀರಲ್ಲ, ಯಾಕೆ ಬರ್ತಾ ಇದ್ದೀರಾ ಅಂತ.
ಕೇಳೋಣ. ಅದಕ್ಕೆ ನಾನು ಕೇಳಿದ್ದೇನು, ನೀನ್ ಯಾರು ಅಂತ ಹೆಸರು ಹೇಳೋಣ ಅಂದೆ.
ಅವ್ರ
ಸರ್
ನಿಮ್ಮ ಅಣ್ಣ ನಿಮ್ಮ ಅಪ್ಪ ಆಗಿದ್ರೆ ನನಗೆ ಪರಿಚಯ ಇದ್ರು, ಓ ಸಮೀವುಲ್ಲಾ ಬನ್ನಿ ಕೂತ್ಕೊಳ್ಳಿ ಅಂತ ಇದ್ದೆ.
ಪ್ರಶ್ನೆಗಳನ್ನ ಅಧಿಕಾರಿಗಳಿಗೆ ಕೇಳಿದೀವಿ.
ಯಾರೋ ಬಂದ್ಬಿಟ್ಟು ನಾನು ನಂದು ಜಮೀನು ಅಂದ್ರೆ ನೀ ಹೆಸರಾದ್ರೂ ಹೇಳ್ಬೇಕಲ್ಲ ಅಣ್ಣ.
ಸರ್, ಯಾರೋ ಸರ್ ಅರ್ಥ ಮಾಡ್ಕೋಬೇಕು ಸರ್, ನಿಮಗೆಲ್ಲ ಗೊತ್ತು ಸಮೀವುಲ್ಲಾ ಪ್ರಾಪರ್ಟಿ, ಸಮೀವುಲ್ಲಾ ಅದು ಅಂತ ಹೇಳಿದ್ಮೇಲೆ, ಸಮೀವುಲ್ಲಾ ಅಂತ ಹೇಳಿದ್ಮೇಲೆ ಅವ್ರ ಮಗನೇ ಬರ್ತಾನೆ, ಅವ್ರು ಯಾಕೆ ಬರ್ತಾನೆ?
ಏನಿ ಹೆಸರೇ ಹೇಳಿಲ್ಲ ನಾನು. ನೀನು ಸಮೀವುಲ್ಲ, ನಾನು ಸಮೀವುಲ್ಲ ಮಗ ಅಥವಾ ನಾನು ಈ ತರ ಇಂಥವ್ರದ್ದು ನಮ್ಮ ಪ್ರಾಪರ್ಟಿ ಅಂತ, ನಮ್ಮ ಪ್ರಾಪರ್ಟಿ ಲ್ಯಾಂಡ್ ಹೋಲ್ಡರ್ ಅಂದೆ.
ಅಲ್ಲ ಸರ್, ಸರ್ ಮಾತಾಡ್ಕೊಳ್ಳಿ ಸರ್, ನೀವು ತಾಳ್ಮೆಯಿಂದ ಕೇಳಲೇ ಇಲ್ಲ ಸರ್, ನೀವು ತಾಳ್ಮೆಯಿಂದ ಕೇಳಕ್ಕೆ ನಿಮ್ಗೆ ತಾಳ್ಮೆನೇ ಇಲ್ಲ.
ಇಲ್ಲ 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 ಅಣ್ಣ, ನಾನು ತಾಳ್ಮೆ ಅಣ್ಣ, ವಿಡಿಯೋ ಇದೆ ಬಿಡಪ್ಪ.
ನೀವು ಎಲ್ಲ ನೀವೇ ಮಾತಾಡ್ತೀನಿ.
ನಾನು ಆರಾಮಾಗಿ ಇವತ್ತು ತುಂಬಾ ತಾಳ್ಮೆಯಿಂದ ಇದ್ದೀನಿ.
ನಮಗೆ ಡೌಟ್ ಇದೆ.
ಅದು ಯಾವಾಗ ನೀನು ಹೆಸರು ಹೇಳಿ ಇದು ಮಾಡಿದ್ಯೋ ಅವಾಗ ಹೇಳಿದ್ದು.
ಅಯ್ಯೋ ಸರ್, ಸರ್ ಒಳ್ಳೇದು, ತಾಳ್ಮೆಯಿಂದಾನೇ ಇರ್ಬೇಕು.
ಮತ್ತೆ
ಬಡ್ಕೊಂಡ್ರೆ BP high ಆಗತ್ತೆ ಅಷ್ಟೇ, ಅದಕ್ಕೆ ಏನೇ
ನನ್ಗೆ ಆಗ್ಬಿಟ್ಟಿದೆ ಆಲ್ರೆಡಿ, ಅದಕ್ಕೆ ಟ್ಯಾಬ್ಲೆಟ್ ತಗೊಳ್ತಾ ಇದ್ದೀನಿ.
ಆಗ್ಬಾರ್ದು. ದೇವ್ರ ಹತ್ರ ಪ್ರಾರ್ಥನೆ ಮಾಡೋಣ, ಒಳ್ಳೆ ಆಯುಸ್ ಕೊಡ್ಲಿ ನಿಮ್ಗೆ, ಒಳ್ಳೆ ಕೆಲಸ ಮಾಡ್ತಿದ್ದೀರಾ.
ನಮ್ಮ ಹತ್ರ ಇದೆ, ಇಲ್ಲ ಅಂದ್ರೆ ನಾವು ಅಲ್ಲಿಂದ ಅಷ್ಟೇ ಅಲ್ಲ,
ಬಟ್ ಅನ್ಯಾಯಕ್ಕೆ ಹೋಗ್ಬೇಡಿ ಸರ್, ಸರ್ ಅನ್ಯಾಯಕ್ಕೆ ಹೋಗ್ಬೇಡಿ,
ಇನ್ಶಾ ಅಲ್ಲ ಹೋಗಲ್ಲ.
ಬೆಂಗಳೂರಿಂದ ಎಲ್ಲ ಕಡೆಯಿಂದ ಬಂದಿದ್ದಾರೆ.
ನಾವು ಅನ್ಯಾಯ ಆಗಿದ್ರೆ
ನೋಡ್ಕೊಳ್ಳಿ. ಗೊತ್ತಿರೋ ಸರ್, ಗೊತ್ತಿರೋ ಅದು ಡಾಕ್ಯುಮೆಂಟ್ ಎಲ್ಲ ತಗೊಂಡು ನನಗ್ ಕರೀರಿ, ನಾನ್ ಬರ್ತೀನಿ, ನಾನೇ
ನಾವು ಅವ್ರಿಗೆ ಮಾತಾಡಕ್ಕಾಗಲ್ವಲ್ಲ, ಅದೇನಿದ್ರು ಅಧಿಕಾರಿ
ಈಗ ನಮಗ್ ನೀನ್ ನಿಮ್ ನನ್ ನೋಡಪ್ಪ ನೋಡ, ಈಗ ನಾನು ಮಾತು ಹೇಳ್ಬೋದಾ?
ಬರ್ತೀನಿ. ನೀವ್ ಎಲ್ಲಿದ್ದೀರೋ ಅಲ್ಲೇ ಕರೀರಿ, ನಾನ್ ಬರ್ತೀನಿ. ಹೇಳಿ ಸರ್.
ಒಂದು ವಿಚಾರ, ನಾವು ಇಲ್ಲಿ ತನಕ ನಮ್ಮ ಪಾರ್ಟಿಯವರಾಗ್ಲಿ ಇನ್ನೊಬ್ರಾಗ್ಲಿ ಬಡವ್ರ ಮೇಲೆ ಹೋಗಿಲ್ಲ.
ಹಾ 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 ಸರ್, ಬಡವ್ರ ಮೇಲೆ ಬೇಡ, ಸೌಕಾರ ಸಾಹುಕಾರ ಮೇಲೇನು ನೀವು
ಹೋಗಿದ್ರು ಯಾರೋ ನಾನು ಹೇಳೋದ್ ಕೇಳಿಸ್ಕೊಳ್ಳಯ್ಯ. ಅಕಸ್ಮಾತ್ ಹೋಗಿದ್ರೆ, ಅಕಸ್ಮಾತ್ ಸಾಹುಕಾರ ಮೇಲೆ ಹೋಗಿದ್ರು ನಿಮ್ಮಂತವ್ರಿಗೆ ನ್ಯಾಯ ಪಡ್ಕೊಳ್ಳೋ ಶಕ್ತಿ ಇದೆ, ಹೋರಾಟ ಮಾಡ್ರಪ್ಪ. ನಮಗ ನಾವು ತಪ್ಪು ಮಾಡಿದ್ರೆ, ಅನ್ಯಾಯ ಮಾಡಿದ್ರೆ ನಮಗ್ ಶಿಕ್ಷೆ ಆಗಲಿ, ನಮಗ್ ಶಿಕ್ಷೆ ಆಗಲಿ.
ಸರ್ ಅನ್ಯಾಯ ಸರ್, ಸರ್ ಸಾಹುಕಾರ ಮೇಲೆ ಅನ್ಯಾಯವಾಗೂ ಹೋಗ್ಬಾರ್ದು. ಯಾಕೆ ಹೋಗ್ತೀರಾ?
ಗೊತ್ತಿಲ್ವಲ್ಲ ನಮಗೆ, ನಾವು ನ್ಯಾಯ ಅಂದ್ಕೊಂಡು ಹೋಗಿದ್ದೀವಿ.
ತಿಳ್ಕೊಳ್ಳಿ, ತಿಳ್ಕೊಳ್ಳಿ ಸರ್.
ಅದನ್ನೇ ತಿಳ್ಕೊಳಕ್ ಯಾರು ಹೇಳ್ಬೇಕು? ಅಧಿಕಾರಿಗಳು ಹೇಳ್ಬೇಕಲ್ವಾ ಇವಾಗ?
ನೀವು ಕೊಟ್ಟಿದ್ರಲ್ಲ ಲಾಸ್ಟ್ ಟೈಮು ನಮ್ಮ ಲೇಔಟಲ್ಲಿ ಬಂದು ನೀವು ವಿಡಿಯೋ ಮಾಡಿದ್ರಿ, ಓಕೆ, ಸಮ್ಮಾನ
ಹೌದೌದು ಹೌದು.
ಸರ್, ಅವರು ನಾನು ರೆಸಿಡೆಂಟ್, VIP resident.
ಮಾಡ್ಕೊಂಡ್ರಿ, ಹಾಕೊಂಡ್ರಿ, ಮಾಡಿದ್ರು, ಎಲ್ಲ ಆಯ್ತು.
ನಾನು ಗಣೇಶ ನಿಮಜ್ಜನ ಮಾಡೋಕೆ ರೆಡಿ ಮಾಡಿ.
ನಿನ್ನ ಹೆಸರೇನಪ್ಪ? ನೀನು ಹೇಳೋಣ.
ನನ್ನ ಹೆಸರು ರಾಜೇಂದ್ರ ಪ್ರಸಾದ್, ಓಕೆನಾ?
ಹಾ, ಹೇಳಪ್ಪ ರಾಜೇಂದ್ರ ಪ್ರಸಾದ್.
ಸರ್ ಹೆಸರು ಇವಾಗ ಮರ್ತೋಗ್ಬಿಡ್ತೀರಾ, 5
ನಾನು ರೆಸಿಡೆಂಟ್. ನಾನು ಸರ್
ಇಲ್ಲ ಇಲ್ಲ,
ನಿಮಿಷ ಮರ್ತೋಗ್ಬಿಡ್ತೀರಾ.
ಸರ್ ಒಂದು ನಿಮಿಷ, ಒಂದು ನಿಮಿಷ,
ಹೆಸರು ತಗೊಂಡು
ಯಾರ್ಯಾರೋ ಬಂದೇನೋ
ಒಂದು ನಿಮಿಷ, ಒಂದು
ಏನು
ಹೇಳ್ತಾರಪ್ಪ, ನಮ್ಗೆ ಅವ್ರ ಹೆಸರು
ನಿಮಿಷ
ಬೇಕಾಗಿಲ್ಲ.
ಹೇಳ್ಬೇಕು.
ಸರ್, ನಾನು ರೆಸಿಡೆಂಟು.
ಅವ್ನ್ ರೆಸಿಡೆಂಟ್ ಅಂದ್ರೆ ಆಯ್ತು,
ರೆಸಿಡೆಂಟ್ ಇಲ್ಲ ಇಲ್ಲ ಇಲ್ಲ, ನಮ್ಗೆ
ಇಲ್ಲ ಇಲ್ಲ
ರೆಸಿಡೆಂಟ್ ಅಂದ್ರೆ ಆಯ್ತು,
ಸಾಕಾಗಲ್ಲ. ರೆಸಿಡೆಂಟ್ ಅಂದ್ರೆ ಆಗಲ್ಲ,
ಸರ್, ರಾಜೇಂದ್ರ ಪ್ರಸಾದ್
ಇನ್ನೇನು.
ಇನ್ಯಾರ್ಯಾರೋ ಬಂದ್ಬಿಡ್ತಾರೆ ನಾವು ಇದ್ರದ್ದು ಅಂತ. ಅವ್ರ ಹೆಸರು ಕೇಳ್ಕೊಳ್ಬೇಕು ನಮ್ಮ ಇದು.
ಸರ್. ನಾನು ವಿನಾಯಕ ನಿಮಜ್ಜನ ಮಾಡ್ತಾ ಇದೆ, ಓಕೆನಾ?
ಅವ್ನ್ ಸೈಟ್ ತಗೊಂಡ್ರೆ ಮನೆ ಇದೆ ಒಂದು, ಅಷ್ಟೇ ಸಾಕು.
ಅವರು ಕಾರಲ್ಲಿ ಬಂದು ನೀವು ಯಾರಪ್ಪ, ನೀವು ಯಾರಪ್ಪ,
ಅವ್ನ್ ಜಾತಕ ಎಲ್ಲ ತಗೊಳಕ್ ಏನಿರತ್ತೆ?
ಹಾ ಹಾ
ಇದು ನಮ್ಮ ಜಾಗ ಅಂತ ಹೇಳಿದ್ರು. ನಾನು ಒಂದೊಂದು ಹೇಳಿ ಸರ್, ನಾನು ರೆಸಿಡೆಂಟು, ನಾನು ಪ್ರಾಪರ್ಟಿ ಟ್ಯಾಕ್ಸ್ ಪೇ ಮಾಡಿದೆ, ಸೇಲ್ ಡೀಡ್ ಮಾಡಿದೆ ಅಂತ ಹೇಳಿದೆ.
ಮುಂದೆ ಹೋಗಿ ಅಮ್ಮ, ಟಚ್ ಆಗತ್ತೆ.
ಇವರೆಲ್ಲ ನಮ್ಮದೇ ಜಾಗ ಅಂತ ಹೇಳ್ತಿದ್ರು. ನಮ್ಗೆ ಎಷ್ಟು ಭಯ ಆಗುತ್ತೆ, ನಮ್ಮ ಬಿಡ್ಡ ಇದೆ, ನಮ್ಮ ವೈಫ್ ಇದೆ, ಅವ್ರು ಏನು ಮಾಡ್ತೀರಾ ಸರ್?
ಇರ್ಲಿ,
ಪೇರೆಂಟ್ಸ್ ಇದ್ರು, ನಮಗೂ ಪ್ರಾಬ್ಲಮ್ ಆಗುತ್ತೆ ಅಲ್ವಾ ಸರ್?
ಒಂದೇ ನಿಮ್ ಕಡೆಯಿಂದ ನಾನು
ಈಗ
ಸ್ವಲ್ಪ ಅರ್ಥ ಮಾಡಿ ಸರ್.
ಹೋರಾಟ ಮಾಡ್ತೀನಿ ರೇ, ನಿಮ್ ಕಡೆಯಿಂದ ನಾನು ಹೋರಾಟ ಮಾಡ್ತೀನಿ.
ಮತ್ತಿನ್ನೇನಪ್ಪ ನಿನ್ಗೆ?
ನಾನ್ ಸೈಟ್ ಕೊಟ್ಟಿರೋದು, ನನ್ಗೆ ಉಳ್ಸ್ಕೊಳ್ಳೋದು ಗೊತ್ತು.
ಏನಾದ್ರು ಇದ್ರೆ ಕೋರ್ಟು ಇರುತ್ತೆ,
ಅಣ್ಣನೇ ಬರ್ತಾರೆ, ಅಣ್ಣನೇ ಬರ್ತಾರೆ ಜೊತೆಯಲ್ಲಿ.
ನಾನೇನು ಮೋಸ ಮಾಡ್ಲಿಲ್ಲ, ಯಾರಿಗೂ ಮೋಸ ಮಾಡ್ಲಿಲ್ಲ.
ಕೋರ್ಟು ಇರುತ್ತೆ, ಯೋಚನೆ ಮಾಡ್ಬೇಡ. ನೀನು ಟ್ಯಾಕ್ಸ್ ಕಟ್ಟಿದೀಯಾ, ಇದ್ ಕಟ್ಟಿದೀಯಲ್ವಾ, ಅದಕ್ಕೇನೆ ಕೋರ್ಟ್ ಇರೋದು, ನಿಮ್ಮ ಹಕ್ಕುಗಳನ್ನ ರಕ್ಷಣೆ ಮಾಡೋದಕ್ಕೇನೆ.
Yes sir.
ಇವೆಲ್ಲ ಕೆಲವೊಂದು ಸಂದರ್ಭಗಳಲ್ಲಿ ಕೆಲವೊಂದು ಲಿಟಿಗೇಷನ್ ಲ್ಯಾಂಡ್ಸ್ ಇರುತ್ತಲ್ಲ, ಅಲ್ಲೇನಾದ್ರು ಸೆಟಲ್ ಆದಾಗ ಇದು ಇರುತ್ತೆ.
ಇರ್ಲಿ ಸರ್, ಸರ್ ಇರ್ಲಿ. Sir, litigation land private property, private ಅವ್ರು ಮಾಡ್ಕೋತಾರೆ.
ಆದ್ರೆ ಒಂದ್ ನಿಮಿಷ ಅವ್ನಿಗೆ ಹೇಳ್ತಾ ಇದ್ದೀನಿ, ಕೆಲವೊಂದ್ಸಲ ತಗೊಂಡ್ಮೇಲೆ ಕೆಲವೊಂದ್ ಸಮಸ್ಯೆ ಆದ್ಮೇಲೆ ಎದುರಿಸ್ಬೇಕು, ತಲೆ ಕೆಡ್ಸ್ಕೊಬೇಡ, ಎದುರಿಸಿ ಏನಾಗಲ್ಲ.
ಅಲ್ಲ, ಅವ್ನ್ ಗೊತ್ತಿಲ್ಲ ಬಿಡಿ ಸರ್. ಅವನು ಸರ್, ಅವನು ಆಂಧ್ರದವನು, ಅವನಿಂದ ಲೀಗಲ್ ಗೊತ್ತಾಗಲ್ಲ ಬಿಡಿ.
ನಿಂದು ಅಲ್ಲೇನು ಮೋಸ ಇಲ್ಲ ಅಂದ್ರೆ ನಿನ್ಗೇನು ಮೋಸ ಆಗಲ್ಲ ಅಷ್ಟೇ. ಹಾ
ಯಾರು ಅಭಿಮಾನಿಗಳು ಬರಲ್ಲ.
ಸರ್ ಒಂದೇ ಮಾತು, ನೀವು DC ಹತ್ರ ಕೊಟ್ಟಿದ್ದೀರಲ್ಲ, ಎಲ್ಲ ಮಾಹಿತಿ ತಗೊಂಡು ತಿಳ್ಕೊಂಡು ಆಮೇಲೆ ನೀವು ಅವ್ರ ಹತ್ರ ಇಂದ ಒಂದು ಆರ್ಡರ್ಸೋ ಇಲ್ಲಾಂದ್ರೆ ಏನ್ ಮಾಡ್ತೀರೋ ಮಾಡಿಸ್ಕೊಡಿ, ಮಾಡಿಸಿ ಮಾಡಿಸಿ, ಒಳ್ಳೇದು ಮಾಡಿಸಿ.
ಹಾ ಇವತ್ತು ಅದಕ್ಕೆ ಪ್ರೆಷರ್ ಹಾಕೋದಿಕ್ಕೆ ಬಂದಿರೋದಣ್ಣ. ಇವತ್ತು ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸಿ ಯಾವ ಇದೇನೋ ಸರ್ವೆ ಆಗ್ಬೇಕಂತಲ್ಲ, ಸರ್ವೆ ಯಾಕಾಗಿಲ್ಲ ಅಂತ ಕೇಳ್ತಾ ಇದೀವಿ. ಕೇಳ್ತಾ ಇರೋದ್ರ ಜೊತೆಗೆ
ಸರ್ 20 ಸರಿ ನಾನು ಸರ್ವೆ ಮಾಡಿಸಿದ್ದೀನಿ, ಹದ್ಬಸ್ತು ಮಾಡಿಸಿದ್ದೀನಿ, ಅದೆಲ್ಲ ಸುಳ್ಳು ಅಂತ ಹೇಳ್ತೀರಾ ನೀವೀಗ?
ಈಗ ಒಂದ್ ನಿಮಿಷ ಆಯ್ತಾ?
ಅವರು ಮಾಡ್ಲಿ, ಅವರು ಮಾಡ್ಲಿ, ಒಳ್ಳೇದು, ನಾನು ಸ್ಪಂದಿಸ್ತೀನಿ.
ಈಗ DC Jagadish ಅವರೇನೆ ಹೇಳಿದ್ದಾರೆ ಓಪನ್ ಆಗಿ ನಮ್ಮವ್ರ ಜೊತೆ, ಇಲ್ಲಿ ನಮ್ಮ ಅಧಿಕಾರಿಗಳಿಂದ ಸ್ವಲ್ಪ ತಪ್ಪಾಗಿದೆ,
ಮೇಡಮ್ ಜಲ್ದಿ ಹೋಗಿ, ಸ್ವಲ್ಪ ಸ್ವಲ್ಪ ಜಲ್ದಿ ಹೋಗಿ. ಇಲ್ಲ, ಜೊತೆಯಲ್ಲಿ ಬರ್ಬೇಕಲ್ಲ, ನಮ್ಮ ಅಣ್ಣ ಅಲ್ವಾ?
ಒಳ್ಳೇದು, ಬರವಣಿಗೆಯಲ್ಲಿ ಕೊಡ್ಲಿ ಸರ್ ಅವರು, ಕೊಡಕ್ ಹೇಳಿ ಸರ್.
ಅದನ್ನೇ ಇವಾಗ ಬರವಣಿಗೆ ಮಾಡೋದಕ್ಕೆ ನಾವು ಮಾಡ್ತಾ ಇರೋದು. ಅವ್ರ ಬಾಯಿ ಮಾತಲ್ಲಿ ಚೆಕ್ ಮಾಡಿ ಹೇಳಿದ್ಮೇಲೆ ತಾನೇ.
ಕೊಡಕ್ ಹೇಳಿ ಸರ್. ಇದು ಸರ್ 1975 ಅಲ್ಲಿ ಟ್ರಿಬ್ಯುನಲ್ ಹೋಯ್ತು.
ಹ್ಮ್
ಟ್ರಿಬ್ಯುನಲ್ಗೆ ಹೋಗ್ಬಿಟ್ಟು ಅಲ್ಲಿ ಟ್ರಿಬ್ಯುನಲ್ ಅಲ್ಲಿ ಆರ್ಡರ್ ಆಯ್ತು, ಇದು DCಗೆ ಮರ ಇದು ವಾಪಸ್ ಮಾಡ್ಬಿಟ್ಟು DC ಅವರು ಮತ್ತೆ ಇದ್ರ ಮೇಲೆ ತಗೋಬೇಕಂತ. ನಂದೇ ಅಲ್ಲ, ಈಗ ನೀವು DL ಇದು ಸಾಂಗ್ ಆಫ್ ಸೌತ್ ಇದೆ ಅಲ್ವಾ,
ಹ್ಮ್ ಹ್ಮ್
ಪ್ರೆಸ್ಟೀಜು ಪ್ರೆಸ್ಟೀಜು
ಅದೂನು ಅದೇ. ಪೂರ್ತಿ ಚಂದ್ರಶೇಖರ್ಪುರ 50 ಎಕರೆ ಏನಿದೆಯೋ ಎಲ್ಲ ಅದೇ.
ಹ್ಮ್ ಹ್ಮ್ ಹ್ಮ್
ಈಗ ಹೋಗಿ 3,000 ಇದ್ರಲ್ಲಿ ಯಾಕೆ ನೀವು ಪ್ರೊಟೆಸ್ಟ್ ಮಾಡಲ್ಲ ಅಲ್ಲಿ? ಯಾಕೆ ಕೇಳಲ್ಲ ಅಲ್ಲಿ?
ಸೇಮ್ ಲ್ಯಾಂಡ್ ಅಲ್ಲ.
ಪ್ರಶ್ನೆ ನಾನು ಬರ್ತೀನಿ, ನಾನು ಬರ್ತೀನಿ, ಹೋಗೋಣ. ಗಾಡಿ ನಡೀರಿ.
ಚಲೋ ಚಲೋ ಪೂರ
ಪ್ರೆಸ್ಟೀಜ್ ಫಾರ್ಮ್ ಹೌಸ್ ಹೋಗ್ಬಿಟ್ಟು ಅಲ್ಲಿ ಅವರು 32 ಎಕರೆ ಮಾಡವ್ರೆ, ಅಲ್ಲಿ ಹೋಗ್ಬಿಟ್ಟು ಪ್ರತಿಭಟನೆ ಮಾಡೋಣ. ನಾನು ಸಾಥ್ ಕೊಡ್ತೀನಿ, ನಡೀರಿ.
ನ್ಯಾಯನ ಮಾಡ್ತಾರ ಅಣ್ಣ, ಅದನ್ನ ನೀವು ಗೊತ್ತಿದೆ.
ಬರೇ ಈ ತರ ಇದ್ ಮಾಡಿದ್ರೆ ಹಂಗಲ್ಲ ಸರ್, ಅದು ತಪ್ಪು.
ಏ ಕೇಳು ನೀನು, ಏ ಇದು ನೋಡು, ಇದು ಪೂರ್ತಿ ತರಳೆ ಮಾತು ಕೇಳಿಸ್ಕೊ.
ನಾನು ತರ್ಲೆ ಮಾತ್ ಸರ್, ತರ್ಲೆ ಮಾತಲ್ಲ ಅದೂನು.
ನಾವು 18,000 ಎಕರೆ ಅಕ್ರಮ ಕೇಳಿಸ್ಕೊ.
ಒಂದ್ ನಿಮಿಷ, ಒಂದ್ ನಿಮಿಷ, ಅದೂನು ಸರ್ ತರ್ಲೆ ಮಾತಾಡ್ತಾ ಇಲ್ಲ ನಾನು, ಮರ್ಯಾದನೆ ಕೊಡ್ತಾ ಇರೋದು.
ನೀನು ತರಳೆ ಮಾತು ಇಷ್ಟೊತ್ತು ಮರ್ಯಾದೆ ಕೊಟ್ಟೆ, ಈಗ ತರಳೆ ಮಾಡ್ತಾ ಇದೀಯಾ, ತರಳೆ ಮಾಡ್ತಾ ಇದೀಯ.
ತರ್ಲೆ ಏನು, ತರ್ಲೆ ಏನು, ನಡೀರಿ ನಡೀರಿ ಹೋಗೋಣ.
ಅಲ್ಲಿಗೋಗೋಣ, ತೆಗಿ ಗಾಡಿ, ತೆಗಿ ಗಾಡಿ ತೆಗಿ.
ಅದ್ರಲ್ಲಿ ಏನೈತೆ?
ಏನು ಇಷ್ಟೊತ್ತು ಮರ್ಯಾದೆ ಕೊಟ್ಟೆ ತರಳೆ ಮಾಡ್ತೀಯಾ, ತರಳೆ ಮಾತಾಡ್ತೀಯಾ?
ಅದೂನು ಇದೇ ಊರು ಸರ್, ಅದೂನು ಇದೇ ಊರು. 52 ಎಕರೆ ಇರೋದು. ನಡೀರಿ ಅಣ್ಣ, ಅಲ್ಲೂ ನಡೆಯೋಣ.
ಇಷ್ಟೊತ್ತು ಮರ್ಯಾದೆಯಿಂದ ಬರ್ತಾರೆ, ತರಳೆ ಮಾತಾಡ್ತಾನೆ. ಇದಕ್ 4 ಎಕರೆ 4 ಬೇಕಾ?
ನಿಮ್ದು ಮಾತಾಡ್ರ ಮರಯ.
ಯಾಕೆ ತರ್ಲೆ ಮಾಡ್ತಾ ಏನ್ ಆಗ್ಬೇಕು ನಿಮ್ಗೆ?
ಏ ಕೆಳ ಇಲ್ಲಿ ಮಿಯಂದಾಜು ದೊರೆಸ್ವಾಮಿಯವ್ರ ಜೊತೆ 39 ದಿವಸ ಹೋರಾಟ ಮಾಡಿದೀವಿ ನಾವು.
ನೀವ್ ಏನ್ ಆಗ್ಬೇಕು ನಿಮ್ಗೆ? ನಾನ್ ಯಾಕೆ ತರ್ಲೆ ಹಾಕ್ಬೇಕು? ಒಳ್ಳೇದು, ನಿಮ್ ಒಳ್ಳೆಗೋಸ್ಕರ ನೀವ್ ಮಾಡ್ಕೊಂಡಿದ್ದೀರಾ.
ಏನ್ ಒಳ್ಳೇದು? ಅದಕ್ಕೆ ನಿನ್ನಂತ ಒಂದು ಸೇರಿ ಮಾಡಿರೋದು. ಇಷ್ಟೊತ್ತು ಮರ್ಯಾದೆಯಿಂದ ಮಾತಾಡ್ತಾರೆ, ನಡಿ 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 35ಕ್ಕೆ ನಾನು ಬರ್ತೀನಿ, ಗಾಡಿ ತೆಗಿಯೋ ಗಾಡಿ ತೆಗಿಯೋ ಅಂತೀಯ.
ನಡೀರಿ, ಅಲ್ಲೂ ಹೋಗ್ ಮಾಡೋಣ ಅಂತ ಮಾತಾಡ್ತಾ ಇದ್ದೀವಿ. ಏನು ನಡೀರಿ,
ಕೋತಿ ತರ, ಒಳ್ಳೆ ಕೋತಿ ತರ ಮಾತಾಡ್ತೀಯಲ್ಲ ನೀನು.
ಬನ್ನಿ ಹೋಗೋಣ ಮತ್ತೆ, ಅಲ್ಲೂ ಹೋಗ್ ಮಾಡೋಣ ಬನ್ನಿ.
ಒಳ್ಳೆ ಮರ್ಯಾದೆ ಕೊಟ್ಕೊಂಡ್ ಬಂದ್ರೆ ಹಂಗನ್ಬೋದ ಅವನು?
ಸರ್, ನಾವು ಮರ್ಯಾದೆ ಕೊಟ್ಟನೆ ಮಾತಾಡ್ತಾ ಇರೋದು.
ಹಂಗನ್ಬೋದ? ಮೊದ್ಲು ಅಲ್ಲಿ ಮಾಡಿ ಆಮೇಲೆ ನನ್ ತೆಗೀರಿ ಅನ್ನತ್ತ, ಮೊದ್ಲು ಬೇರೆಯವ್ನು ಮಾಡಿ ಆಮೇಲೆ ನಮ್ದು ಮಾಡಿ ಅಂತೀಯ.
ನಾವ್ ಏನ್ ಬೇರೆ ಏನ್ ಮಾತಾಡ್ತಾ ಇದೀವಿ? ನಾವ್ ಏನ್ ಮಾತಾಡ್ತಾ ಇದೀವಿ?
ಏನು ಹುಚ್ಚನ್ ತರ ಮಾತಾಡ್ತೀಯ? ಹೇಳಪ್ಪ ಅವನಿಗೆ. ಏನ ಬೇರೆ ಅಲ್ಲ, ಅವ್ನು ಮಾಡಿದ್ ಸರಿನಾ? ಅವ್ನು ಮಾಡಿದ್ ಸರಿನಾ? ಹಾ ತೆಗಿಯ ಗಾಡಿ ತೆಗಿಯ.
ಅವ್ರು ಟಿಟಿ ಆಗ್ಬಿಟ್ಟು
ಏ ಮೊದ್ಲು ಅವನ್ ತೆಗಿಬೇಕಂತ ಆಮೇಲೆ ಇವನ ಹತ್ರ ಬರ್ಬೇಕಂತ. ಇಲ್ಲ, ಅವನ ಹತ್ರ ಹೋಗ್ಬೇಕಂತೆ. ಹೆಗಲ ಮೇಲೆ ಕೈ ಹಾಕೊಂಡ್ ಬರ್ತಾ ಇದ್ದಾರೆ. ಮೊದ್ಲು ಅಲ್ಲಿ ಮೋಸ ಇದೆ, ಅಲ್ಲಿ ಬನ್ನಿ ಅಂತ ಈಗ ಮಾತಾಡಿದ್ರೆ ಹೆಂಗಪ್ಪ? ಸ್ವಲ್ಪ ಏನೋ ಮರ್ಯಾದೆ ಕೊಟ್ಟು ಹೆಗಲ ಮೇಲೆ ಕೈ ಹಾಕೊಂಡ್ ಬರ್ತಾ ಇದ್ರೆ, ಮೊದ್ಲು ಅಲ್ಲಿ ಬನ್ನಿ ಇಲ್ಲಿ ಬನ್ನಿ, ಏ ಗಾಡಿ ತೆಗಿಯೋ ಗಾಡಿ ತೆಗಿಯೋ, ನಮ್ಮನೆ ಇವನು ಒಳ್ಳೆ ಅಬ್ಡಕ್ಟ್ ಮಾಡ್ಕೊಂಡೆ ಗಾಡಿ ಕರ್ಕೊಂಡು ಹೋಗಿ ಮಾತಾಡ್ತಾರೆ. ಎಲ್ಲ ಅಹಂಕಾರ, ದುಡ್ಡಿನ ಮದ ಇಲ್ಲ ಇನ್ನೇನೋ ಮದ ಎಲ್ಲ ಬಿಟ್ಟು ಕಾನೂನುಬದ್ಧ ಇರಕ್ ಕೇಳ್ರೆ ಸಾಹೇಬ್ರೆ. ಸಮೀವುಲ್ಲಾಗುನು ಅಷ್ಟೇ ಹೇಳಿ, ನಾವು ಅಷ್ಟೇ ಹೇಳಿರೋದು. ಏನ್ ಈ ತರಕ್ಕೆಲ್ಲ ಮಕ್ಕಳೆಲ್ಲ ಅವನೇನು ಸ್ವಲ್ಪ ಪ್ರಬುದ್ಧತೆ ಬಂದಿಲ್ಲ, ಮೆಚುರಿಟಿ ಇಲ್ಲ. ಅಲ್ಲಿಂದ ಅರ್ಧ ಕಿಲೋಮೀಟರ್ ಹೆಗಲ ಮೇಲೆ ಕೈ ಹಾಕೊಂಡು ಬಂದು ಇಲ್ಲಿ ಬಂದಾಗ ಇನ್ನು ಇಲ್ಲಿ ಹಾಕ್ 39 ದಿವಸ ಇವ್ರು ಗೊತ್ತಿದೆ, ದೊರೆಸ್ವಾಮಿ ಅವ್ರ ನೇತೃತ್ವದಲ್ಲಿ ಫ್ರೀಡಂ ಟೌನ್ ಹಾಲ್ ಮುಂದೆ ಇದೇ ತರದ ಎಲ್ಲೆಲ್ಲಿ ಭೂಗಳತನ ಆಗಿದೆಯೋ, ಸರ್ಕಾರಿ ಜಮೀನು ಒತ್ತುವರಿ ಆಗಿದೆಯೋ ಬೆಂಗಳೂರಲ್ಲಿ 18 AT Ramaswamy report ಪ್ರಕಾರ.
Babu by ಬನ್ನಿ, ಸೈಡ್ಗೆ ಬನ್ನಿ.
ಇಲ್ಲಿ ಕೇಳೆ, ಏ ಇರಯ್ಯ, ನೀನೇನು ಕೇಳೋದು? ನಾನು ಕೇಳ್ತೀನಿ ಅವ್ರಿಗೆ.
ಬನ್ನಿ.
ಏ ಇಲ್ಲಿ ಕೇಳಿ, 3 ದಿವಸ ಉಪವಾಸ ಸತ್ಯಾಗ್ರಹ ಮಾಡಿರೋನು, 39 ದಿವಸ ಹೋರಾಟ ಮಾಡಿರೋನು, ಇವ್ನು ಬಚ್ಚ ಕೈಯಲ್ಲಿ ನಾನು ಹೇಳ್ಸ್ಕೋಬೇಕಾ ಅಲ್ಲಿ ಮಾಡಿ ಇಲ್ಲಿ ಮಾಡಿ ಅನ್ನೋದಕ್ಕೆ?
ಏ ಅವ್ರು ಕರ್ಕೊಂಡು ಹೋಗ್ರಿ
ಬಚ್ಚ ಅವ್ನಿಗೆ ಹೇಳಿ, ಅವ್ನು ಬಚ್ಚ ಅವನು ಮರ್ಯಾದೆ ಕೊಟ್ಕೊಂಡು ಬಂದ್ರೆ ಇಷ್ಟರಕ್ಕೆ ಮಾತಾಡೋದು. ಹಾ ಬರಲಿ ನಾವು.
ಬನ್ನಿ. ಆಯ್ತಪ್ಪ,
ಗಾಡಿ ತೆಗಿ ಅಂತ
ನಾನು ಬರ್ತೀನಿ ಅಂತ.
ನಾನು ಬರ್ತೀನಿ ಅಂತ.
ಅಂದ್ರೆ ಇವನ್ ಮಾಡಿರೋ ತಪ್ಪು ಒಪ್ಕೊಂಡಲ್ಲ,
ಇವೊಂದು ಬಿಟ್ಬಿಟ್ಟು ಮೊದಲು ಬೇರೆಯವ್ರದ್ದು ಮಾಡ್ಬೇಕು
ಇವನ್ ಮಾಡಿರೋ ತಪ್ಪು ಒಪ್ಕೊಂಡಲ್ಲ, ಅವನು ತಪ್ಪು ಮಾಡಿದ್ದಾನೆ, ನಾನು ತಪ್ಪು ಮಾಡಿದ್ದೀನಿ ಅಂತಾನೆ.
ಅಷ್ಟೇ. ಅದನ್ನ ಹೇಳ್ತಿರೋದು ಅವನು. ಮೊದಲು ಅವ್ನು ಹಿಡಿದು ಬಿಡ್ರಿ ದೊಡ್ಡ ಕಳ್ಳನ್ನ, ಆಮೇಲೆ ಸಣ್ಣ ಕಳ್ಳ ನಾನು, ನನ್ನ ಹತ್ರ ಬನ್ನಿ ಅಂತ.
ನಂದು 10 ಎಕರೆ, ಅವ್ನು 32 ಎಕರೆ.
ಎಲ್ಲ ಬಂದ್ಬಿಡ್ತದೆ, ಬನ್ನಿ ಈಚೆ, ಯಾಕಿಲ್ಲ?
ಹಾ ಸರ್, ಸ್ವಲ್ಪ ನಮ್ಮ ಸ್ಥಳೀಯರನ್ನ ಸ್ವಲ್ಪ ಗೌರವಿಸೋಣ ಅಂತ ಹಾರ ತಗೊಂಡ್ಬಂದಿದ್ದೀವಿ.
ಹಾ
ಇಲ್ಲೆಲ್ಲಾದ್ರೂ ಒಂದು ನಿಂತ್ಕೊಂಡು, ಇಲ್ಲೇ ಚೆನ್ನಾಗಿದೆ ನೆರಳಿಗೆ.
ಹಾ
ಎಲ್ಲ ನಿಲ್ಕೊಳ್ಳಿ, ನಿಂತ್ಕೊಳ್ಳಿ.
ಒಂದ್ ನಿಮಿಷ, ಒಂದ್ ನಿಮಿಷ, ಎಲ್ಲ ನೆರಳೆ ಇಲ್ಲೇ ಬನ್ನಿ ರಘುಪತಿ. ಎಲ್ಲ ವಿಡಿಯೋ ಮಾಡ್ರಪ್ಪ, ಬರ್ಲಿ ಬರ್ಲಿ ಬರ್ಲಿ, ಏನ್ ಪರವಾಗಿಲ್ಲ. ನೀವು ಅವ್ರು ಮಾಡಿದಾರಲ್ವಾ, ನೀವು ಮಾಡಿ ಅಷ್ಟೇ ಅಷ್ಟೇ.
ಈ ಕಡೆ ಸೈಡ್.
ನಾವ್ ಹಿಂಗೆ ಹೋಗ್ಬೇಕೇನೋ, ಅದಕ್ಕೆ ಇಲ್ಲೇ ಮಾಡೋಣ, ಏನ್ ಪರವಾಗಿಲ್ಲ. ನೇರಳೆ ಜಾಸ್ತಿ ಹೊತ್ತೇನು, 5 ನಿಮಿಷದಲ್ಲಿ ಮುಗಿದೋಗುತ್ತೆ.
5 ನಿಮಿಷ, 5 ನಿಮಿಷ. ಹಾ
ಎಲ್ಲೋದ್ರು ಒಂದ್ ಕಡೆ ಮುಗಿಸೋಣ ಬೇಗಲೇ.
ಜಾಕೀರ್, ಜಾಕೀರ್ ಬನ್ನಿ, ಜಾಕೀರ್ ಬನ್ನಿ.
ಚೆನ್ನಾಗಿದೆ.
ಹಾ, ಇದು ಕೊಡಿ, ಹಾರ ಕೊಡಿ, ಹಾರ
ಹಾರ ಕೊಡ್ರಪ್ಪ.
ಬೇಗ ತಗೊಂಡು ಮನೆಗೆ ಹೋಗ್ಬಿಟ್ರಾ?
ಎಲ್ಲ ರಾಮರೆಡ್ಡಿ ಹಾರ ಇಟ್ಕೊಂಡು ಓಡಾಡ್ತಿದ್ರಲ್ಲ
ಆಯ್ತಾ, ಅವ್ರ ಗಾಡಿಗೆ ಬಂದ್ಬಿಡ್ತಾ ಅದು. ಕ್ಯಾಮ್ರಾ ಸರ್ ನೀವು ಬನ್ನಿ, ಅವ್ರ ತಗೊಳ್ಳಿ, ಹಾರ ತಗೊಂಬರಪ್ಪ. ಅವ್ರು ಕೊಡ್ಬೇಡಿ, ಅವ್ರ ಕೈ ಕೊಡ್ಬೇಡಿ.
ಮೊದಲು ಕ್ಯಾಂಪಣ್ಣಗೆ ಮತ್ತೆ ಇನ್ಯಾರಿದ್ದಾರೆ? ನಮ್ಮ ರಾಮರೆಡ್ಡಿನ ಕರೀರಿ ಮೇಡಮ್.
ಬನ್ನಿ ಬನ್ನಿ, ನೀವು ಬನ್ನಿ, ಅದು ಕೊಡಿ, ನೀವು ಬಿಡಿ, ಅದು ಕೊಡಿ.
ಆಮೇಲೆ ಯಾರಿದ್ದಾರೆ ನಿಮ್ಮವರು? ಹಾಕ್ತೀನಿ ಹಾಕ್ತೀನಿ ಹಾಕ್ತೀನಿ. ಮೊದಲು ರಘುಪತಿ ಕೆಂಪಣ್ಣ ಅವ್ರಿಗೆ ಹೇಳಿ, ರಾಮರೆಡ್ಡಿ ಅವ್ರಿಗೆ ಹೇಳಿ, ಆಮೇಲೆ ಜಾಕೀರ್ ಅವ್ರಿಗೆ ಹೇಳಿ.
ಅದು ಹಾಕಿರೋದೆ ಅನ್ಸುತ್ತೆ. ಹಾ
ಹಾ, ಎಲ್ಲ thanks ಹೇಳಿ ಒಂದು. ಎಲ್ಲ ಲೈವ್ ಆಗ್ತಿದೇನ್ರಪ್ಪ? ಹಾ,
ಹಾ ಬಂಧುಗಳೇ ನಮಸ್ಕಾರ. ಇವತ್ತು KRS ಪಕ್ಷದ ನಾಗೇಶ್ವರ ದೇವರ ಜಮೀನು ಉಳಿಸಿ ಹೋರಾಟ.
ಒಂದ್ ನಿಮಿಷ. ಆ ಹಾರ ಯಾರು ತಂದ್ಕೊ, ದುಡ್ಡು ಯಾರ್ದು ಅದು? ಹಾ, ಇಷ್ಟು ದೊಡ್ಡ ದೊಡ್ಡ ಹಾರ ತರಬೇಡ್ರಿ, ಅವೇನೋ ದೊಡ್ಡ ಇದ್ದಂಗಿದೆ, ಸಣ್ಣ ಸಣ್ಣ ಹಾರ ತಂದ್ರಿ.
ಚಿಕ್ಕ ಸರ್. ಇಲ್ಲ ಸರ್, ಎಲ್ಲ ಸರ್, ಎಲ್ಲ ಚಿಕ್ಕದು, ಎಲ್ಲ 60 ರೂಪಾಯಿ.
ಹ್ಞೂ ಸರಿ ಸರಿ, very good very good very good. ಹಾ,
ಇವತ್ತು KRS ಪಕ್ಷದ ವತಿಯಿಂದ ನಡೆಯುತ್ತಿರುವಂತಹ ನಾಗೇಶ್ವರ ದೇವರ ಜಮೀನು ಉಳಿಸಿ ಹೋರಾಟದಲ್ಲಿ KRS ಪಕ್ಷದ ಸೈನಿಕರು ಬೆಂಗಳೂರಿನಾದ್ಯಂತ ಬಂದಿದ್ದಾರೆ. ಮುಖ್ಯವಾಗಿ ಇಲ್ಲಿನ ಸ್ಥಳೀಯ ನಾಗರಿಕರು ನಮಗೆ ಈ ಹೋರಾಟದಲ್ಲಿ ತುಂಬಾ ಸಹಕಾರ ನೀಡಿದ್ದಾರೆ. ಅವರು ನಮಗೆ ಇಲ್ಲಿನ ಮಾಹಿತಿಗಳನ್ನ ನೀಡೋದ್ರಿಂದ ಹಿಡ್ಕೊಂಡು ಪ್ರತಿಯೊಂದು ಹಂತದಲ್ಲೂ ಪ್ರಚಾರದಲ್ಲೇ ಆಗಲಿ, ಪ್ಯಾಂಪ್ಲೆಟ್ಸ್ಗಳನ್ನು ಕೊಡೋದಾಗಲಾಗ್ಲಿ, ಮತ್ತೆ ಎಲ್ಲಾ ರೀತಿಯ ಊಟದ ವ್ಯವಸ್ಥೆ, ಪ್ರಸಾದದ ವ್ಯವಸ್ಥೆ, ಆಮೇಲೆ ಎಲ್ಲಾ ರೀತಿಯಲ್ಲೂ ಕೂಡ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಇದು ಅವರು ಜಮೀನು ಉಳಿಸೋದಕ್ಕೆ ಮಾಡ್ತಾ ಇರುವಂತದ್ದಲ್ಲ, ಇದು ನಮ್ಮ ಏನ್ ಹೇಳ್ತಾರೆ ಊರಿನ ಜಮೀನು, ಸಾರ್ವಜನಿಕರ ಜಮೀನು, ದೇವಸ್ಥಾನದ ಜಮೀನು, ಇದೆಲ್ಲ ನಮ್ಮ ಪರಂಪರೆ.
ಸಾರ್ವಜನಿಕ
ಮುಖ್ಯವಾಗಿ ನಮ್ಮ ಪರಂಪರೆಯನ್ನು ಉಳಿಸೋ ನಿಟ್ಟಿನಲ್ಲಿ ಅವರು ಕಾರ್ಯೋನ್ಮುಖರಾಗಿ ಈ ಕೆಲಸನ ಮಾಡ್ತಾ ಇದ್ದಾರೆ. ಸೊ ಅವರು ಈ ನಮ್ ಜೊತೆ ಇದ್ದಿದ್ದು ಅವರು ನಮ್ಗೆ ಒಂದು ದೊಡ್ಡ ಶಕ್ತಿ. ಸೊ ಈಗ ನಾವು ಅವರು ಈ ಕೊಟ್ಟಿರುವಂತಹ ಸಹಕಾರಕ್ಕೆ ಅವ್ರಿಗೊಂದು ಸಣ್ಣದಾಗಿ ನಾವು ಗೌರವ ಸಲ್ಲಿಸೋದಕ್ಕೆ ರಾಜ್ಯಾಧ್ಯಕ್ಷರು, ಗೌರವಾಧ್ಯಕ್ಷರು ಶ್ರೀ ರವಿ ಕೃಷ್ಣಾರೆಡ್ಡಿ ಅವರು ಅವರಿಗೆ
ಗೌರವಾಧ್ಯಕ್ಷರು, ರಾಜ್ಯಾಧ್ಯಕ್ಷರನ್ನ ಕರೀರಿ.
ರಾಜ್ಯಾಧ್ಯಕ್ಷರು.
ಮಾಲಾರ್ಪಣೆ ಮಾಡೋದ್ರ ಮೂಲಕ ಸನ್ಮಾನ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. ದೀಪಕ್, ದೀಪಕ್, ಹಾ ಇನ್ನೊಂದು ತಗೊಳ್ಳಿ.
ಇನ್ನೊಂದು ತಗೊಳ್ಳಿ. ಮೊದಲಿಗೆ ಕೆಂಪಣ್ಣ ಊರಿನ ಅವರು ತುಂಬಾ ಹಳೆಯ ಕುಟುಂಬದವರು. ಅವರ ಅಣ್ಣನ ಏನಾಗ್ಬೇಕು, ಲಿಂಗಣ್ಣವರು ಅಣ್ಣ ತುಂಬಾ ಹಳೇ ಹುಲಿ ರಾಜಕೀಯದಲ್ಲಿ ತುಂಬಾ ಹಳೆ ಹುಲಿ.
ಹಿಂದೂ ಕಣ್ರಿ.
ನಮ್ಮ ಇದು ಈ ಕ್ಷೇತ್ರ ಎಲ್ಲ ಆನೇಕಲ್ ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತಾ ಇತ್ತು. ಬೇಗೂರು ಲಿಂಗಪ್ಪ, ಲಿಂಗಣ್ಣನ ಲಿಂಗಪ್ಪನ, ಬೇಗೂರು ಲಿಂಗಪ್ಪ ಅಂದ್ರೆ ನಮ್ಮ ಕ್ಷೇತ್ರದಲ್ಲೆಲ್ಲ ಹೆಸರುವಾಸಿ. ಅವ್ರು ಆಮೇಲೆ ಜನತಾ ಪಕ್ಷದಲ್ಲಿದ್ರು, ಜನತಾದಳದಲ್ಲಿದ್ರು, ಈಗ ಎಲ್ಲಿದ್ದಾರೋ ಗೊತ್ತಿಲ್ಲ, ಆದ್ರೆ ಆರೋಗ್ಯವಾಗಿರ್ಲಿ. ಇವರೆಲ್ಲ ತುಂಬಾ ನಾವು ಆ ಕುಟುಂಬಕ್ಕೆ ಸೇರಿದಂತವ್ರು, ಊರಿನ ಬಹಳ ದೊಡ್ಡ ಜಮೀನ್ದಾರರು ಇವರೆಲ್ಲನೂ.
ಹೌದು ಸರ್.
ಹಾಗಾಗಿ ಅವ್ರಿಗೆ ಈಗ ಆಮೇಲೆ ನಮ್ಮ ರಾಮ್ ರೆಡ್ಡಿ ಅವರು ಬೇಗೂರಿನವರೇ, ಅವ್ರಿಗೂ ಸಹ ಪಕ್ಷದ ವತಿಯಿಂದ ಬಹಳ ಕೆಲಸ ಮಾಡಿದ್ದಾರೆ.
ರಾಮ್ ರೆಡ್ಡಿ ಅವರು, ಒಂದ್ ನಿಮಿಷ ಈ ಕಡೆ. ರಾಮ್ ರೆಡ್ಡಿ ಅವರು ಮಾಡಿರುವಂತ ಈ ಹೋರಾಟದಲ್ಲಿ ಮಾಡಿರುವಂತ ಕೆಲಸ ಅತ್ಯದ್ಭುತ. ಯಾವ ರೀತಿ ಅವರು ಒಬ್ಬ ಹದಿಹರೆಯದ ಯುವಕನಂತೆ ಎಲ್ಲದೂ ಪ್ರಚಾರದಿಂದ ಹಿಡ್ಕೊಂಡು ಪ್ರತಿಯೊಂದು ಪರ್ಮಿಷನ್ ತಗೊಂಡದ್ರಿಂದ ಹಿಡ್ಕೊಂಡು ಪ್ರತಿಯೊಂದರಲ್ಲೂ ಕೂಡ ಸಂಪೂರ್ಣವಾಗಿ ಭಾಗವಹಿಸಿ ಒಂದು ಮಾದರಿ ಕ್ರಿಯೇಟ್ ಮಾಡಿದ್ದಾರೆ ನಮ್ಮೆಲ್ಲ ಸೈನಿಕರಿಗೆ.
ರಾಮರೆಡ್ಡಿ ಸರ್ಗೆ
ಜಾಕೀರ್
ದಾಖಲೆಗಳೆಲ್ಲ
ಅವರು ನಮ್ಮ ಪಕ್ಷದಲ್ಲಿ ಇರಲಿಲ್ಲ, ಸ್ಥಳೀಯರಾಗಿ ನಮ್ಗೆ ಸಹಕಾರ ಕೊಡ್ತಾ ಇದ್ರು. ಆಮೇಲೆ ಅವ್ರನ್ನು ಪಕ್ಷದಲ್ಲಿ ಸೇರಿಸ್ಕೊಂಡ್ವಿ. ನಿರಂತರವಾಗಿ ನಮ್ಮ ಜೊತೆ ಇದ್ಬಿಟ್ಟು ಎಲ್ಲಾ ರೀತಿಯಲ್ಲೂ ಪಾಂಪ್ಲೆಟ್ಸ್ ಇಂದ ಹಿಡ್ಕೊಂಡು ಬ್ಯಾನರ್ಸ್ ಗಳಿಂದ ಹಿಡ್ಕೊಂಡು ಪ್ರತಿಯೊಂದು ಕಾರ್ಯಕ್ರಮದ ಮೈನ್ ರೂವಾರಿನೇ ಅವರು.
ಕಾರ್ಯಕ್ರಮದ ರೂವಾರಿ.
ಜಾಕೀರ್,
ಅವ್ರಿಗೂ ನಾವು ಧನ್ಯವಾದ ಹೇಳ್ತೀವಿ.
ಪಾದರಸದ ಹಿರಿಯರು,
ಮುಸ್ತಫಾ,
ಮುಸ್ತಫಾ ಅವರು, ಮುಖ್ಯವಾಗಿ ಮುಸ್ತಫಾ ಅವರು ಕೂಡ ಈ ಒಂದು ವಿಚಾರನ ನಮ್ಮ ಗಮನಕ್ಕೆ ತರುವ ನಿಟ್ಟಿನಲ್ಲಿ ಅವರು ಕೂಡ ನಮಗೆ ತುಂಬಾ ಸಹಕಾರ ಕೊಟ್ಟಿದ್ದಾರೆ.
ಪಾದರಸದ ಚುರುಕಿನ ಹಿರಿಯರು.
ಇವತ್ತು ಹೋರಾಟದಲ್ಲೂ ಭಾಗವಹಿಸಿದ್ದಾರೆ, ಅವ್ರಿಗೂ ಕೂಡ ಧನ್ಯವಾದ ಹೇಳ್ತೀನಿ.
ಹಾಗೇನೆ ನಮ್ಮ ರಘುಪತಿ ಭಟ್ ಸುಮಾರು ಒಂದು 5-6 ತಿಂಗಳಿಂದ ನಮ್ಮ ಮನೆಗೆ ಕೆಂಪಣ್ಣ ಮತ್ತು ಅವ್ರ ಸ್ನೇಹಿತರು ಬಂದ ಮೇಲೆ ನಾನು ಅದು ರಘುಪತಿ ಭಟ್ ಹಾಗೆ ಮಾಹಿತಿ ಕೊಟ್ಟ ಮೇಲೆ ಅವರು ಮತ್ತೆ ನಮ್ಮ ರಾಮ್ ರೆಡ್ಡಿ ಅವರೆಲ್ಲ ಸೇರ್ಕೊಂಡು ಬಹಳ ಚೆನ್ನಾಗಿ ಆವತ್ತಿನಿಂದ ಕಾನೂನುಬದ್ಧವಾಗಿ, ನಮ್ದೆಲ್ಲೂ ದುಂಡಾವರ್ತನೆ ಇಲ್ಲ, ಎಲ್ಲೂ ಹೋಗಿ ಏನು ಇಲ್ಲ, ಜಾಗ ನೋಡೋದಕ್ಕೆ ಅಂತ ಹಿಂದೆ ಒಂದ್ಸಲ ಬಂದಿದ್ವಿ ನಾವು. ಯಾವತ್ತಾದ್ರೂ ಏನೋ ಕಾನೂನು ಬಾಹಿರವಾಗಿ ಎಲ್ಲಾದ್ರೂ ಮಾಡಿದ್ವಿ ಏನಪ್ಪ, ಕಾನೂನುಬದ್ಧವಾಗಿ ನಾವೇನು ಸರ್ಕಾರಿ ಅಧಿಕಾರಿಗಳು ಕೊಡ್ತಾ ಇದೀವಿ. ಸ್ವತಃ ನಾನು ಇವತ್ತು ಆ ಹುಡುಗನಿಗೆ ಸಮೀವುಲ್ಲಾ ಮಗನಿಗೆ ಅದನ್ನೇ ಹೇಳ್ತಾ ಇದ್ದಿದ್ದು. ಸ್ವತಃ ಬೆಂಗಳೂರಿನ ಜಿಲ್ಲಾಧಿಕಾರಿ ಜಗದೀಶೆ ನಿಮ್ಗೆ ಹೇಳಿಲ್ವಾ, ಇಲ್ಲಿ ಸರ್ಕಾರದ ಕಡೆಯಿಂದ ಲೋಪ ಆಗಿದೆ, ಇದು ಮಾಡಬಾರ್ದಿತ್ತು.
ಪ್ರತಿ ಸಲ ಹೋದಾಗಲೂ ಹೇಳ್ತಾರೆ ಅವರು, ಯಾರೋ ಜಿಲ್ಲಾಧಿಕಾರಿಗಳವರೆಲ್ಲ ಮಾಡ್ಬಿಡ್ತಾರೆ, ನಮ್ ತಲೆಗೆ ಬಂದ್ಬಿಡುತ್ತೆ.
ಪ್ರತಿ ಸಲ ಹೋದಾಗ್ಲೂ ಅವ್ರು ಹೇಳ್ತಾ ಇದಾರೆ. ಏನ್ ಹೇಳ್ತಾ ಇದಾರೆ, ನನ್ನ ತಲೆಗೆ ಬಂದಿದೆ ಅಂತ. ಅಂದ್ರೆ ಇಲ್ಲೇನೋ ಒಂದು ಆಗಿದೆ, ಏನಾಗಿದೆ ಅನ್ನೋದನ್ನ ಈಗ ಅವ್ರು ಹಾಲು ಹಾಲು ನೀರು ನೀರು ಬೇರೆ ಮಾಡ್ಬೇಕಾದ್ರೆ ಅವರೇ ಅದನ್ನ ಕೇಳ್ತಾ ಇದೀವಿ. ನಮ್ಗೆ ಅದ್ಯಾರೋ ರವಿಚಂದ್ರ ಬಿನ್ ಏನು ಬಿನ್ನೋ ಉರುಫ್ ಅಥವಾ ಸನ್ ಆಫ್ ರಾಜಗೋಪಾಲ್ ರೆಡ್ಡಿನೋ ಯಾರ್ದೋ ಅವ್ರದೆಲ್ಲ ಜಮೀನಿದೆ, ಯಾರ್ಯಾರ್ದಿದೆಯೋ ಏನೇನಿದೆಯೋ ಸಮೀವುಲ್ಲಾದು ಅವ್ರದ್ದಿದೆ ಅಂತಾರೆ, ಎಷ್ಟೋ ಜನರು ಇರಬಹುದು. ಕಾನೂನುಬದ್ಧವಾಗಿ ಏನಿದೆಯೋ ಅದನ್ನ ಮಾತ್ರ ತಗೊಳ್ಳಿ, ಮಿಕ್ಕ ಹಾಗೆ ಸರ್ಕಾರ ಏನಿದೆಯೋ ಸರ್ಕಾರ ವಶಪಡಿಸ್ಕೊಳ್ಳುತ್ತೆ, ಸರ್ಕಾರಕ್ಕೆ ಅಷ್ಟೇ ನಾವು ಕೇಳ್ತಿರೋದು ಅಂತ. ಇವ್ರ ಜೊತೆಗೆ ನಮ್ದು ಯಾವುದೇ ತಕರಾರಿಲ್ಲ. ಅದೇ ರೀತಿನಲ್ಲೇ ರಘುಪತಿ ಭಟ್ ಆವತ್ತಿನಿಂದ ಇವತ್ತಿನ ತನಕ ಯಾವುದೇ ವೈಯಕ್ತಿಕವಾಗಿಲ್ಲದೆ ಪಕ್ಷದ ಕಡೆಯಿಂದ ಇವರೆಲ್ಲ ಸ್ಥಳೀಯರ ಸಹಕಾರದಲ್ಲಿ ಬಂದಿರುವಂತಹ ಮಾಹಿತಿ ಆಧಾರದ ಮೇಲೆ ಬಹಳ ಚೆನ್ನಾಗಿ ಹೋರಾಟವನ್ನ ಮಾಡ್ತಾ ಬಂದಿದ್ದಾರೆ. ಅವ್ರಿಗೂ ಸಹ ನಮ್ಮ ಪಕ್ಷದ ಅಧ್ಯಕ್ಷರಾದ ದೀಪಕ್ ಅವರು ಹಾರ ಹಾಕೋದ್ರ ಮೂಲಕ ದೊಡ್ಡದಾಗಿ ನಮಸ್ಕಾರ ಹೊಡಿಬೇಕು ಅಂತ ಕೇಳ್ತಾರೆ.
ಇದು
ಮಂಜುನಾಥ್, ಒಂದ್ ನಿಮಿಷ.
ನಾವು ಒಬ್ರಿಬ್ರೇ ಮಾಡಿರೋದಲ್ಲ, ಎಲ್ಲ ಬೊಮ್ಮನಹಳ್ಳಿ ಸೈನಿಕರು, ಆನೇಕಲ್ ಸೈನಿಕರು ಎಲ್ಲರೂ ಸೇರ್ಕೊಂಡು ಮಾಡಿರುವಂತದ್ದು.
ಮಂಜುನಾಥ್ ನಮ್ಮ ಪಕ್ಷದ ಹಿರಿಯ ಉಪಾಧ್ಯಕ್ಷರು. ಮುಗೀತಾ? ಇನ್ಯಾರು ಇರ್ಲಿ, ಸಾಕಣ ಸಾಕ.
ಈ ಹೋರಾಟದ ಪ್ರಚಾರದಲ್ಲಿ
ಇನ್ಯಾರ್ಯಾರಿಗೆ ರಘುಪತಿ, ಇನ್ನ ನೀವ್ ಹೇಳಿ ಯಾರಿಗೆ ಹಾಕ್ಬೇಕು?
ಇನ್ನು ನಮ್ಮ ನವೀನ್ಗೆ ಒಂದು ಹಾಕೋಣ.
ಜಿಗಣಿ ನವೀನ, ಜಿಗಣಿ ನವೀನ್ ಏನು ಮಾಡಿಲ್ಲ.
ಅಲ್ಲ, ಇಲ್ಲಿ ನಮ್ಮ ಹೊಂಸಂದ್ರ ಅಧ್ಯಕ್ಷರು,
ಹಾ, ಆಮೇಲೆ ಜಿಗಣಿ ನವೀನ್ ಏನಾದ್ರು ಹಾಕ್ಬಿಟ್ಟಿರಾ? ಕೆಲಸ ಮಾಡಿರೋರ್ಗೆ ಹಾಕ್ರಪ್ಪ. ಏಯ್ ಕಳ್ಳ, ಲೇಟಾಗಿ ಬಂದೆ ನೀನು.
ನಮ್ಮ
ಇಲ್ಲ ಇಲ್ಲ, ಬೇಗ ಬಂದಿದ್ದು.
ನಾನ್ ನೋಡಿದಾಗ ಲೇಟ್ ಆಗಿತ್ತು, ಹಾಗಾದ್ರೆ ನೀವು ಲೇಟಾಗಿ ಬಂದಿದ್ದೀರಾ?
ಇಲ್ಲ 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 ಇಲ್ಲ, ನಾವು ನೀವು
ರವಿಚಂದ್ರ ಅವರು ಬನ್ನಿ.
ರವಿಚಂದ್ರ ಬಂದ.
ಒಳಗಿದ್ದೀರ ಅಷ್ಟೇ.
ದೀಪಕ್, ನವೀನು, ವಂಸಂದ್ರ ನವೀನು ಅಲ್ವಾ?
ರವಿಚಂದ್ರ ಇದ್ದಾರೆ. ಇವರು ರವಿ, ಬನ್ನಿ ರವಿ, ಬನ್ನಿ ರವಿ.
ಇನ್ನೊಂದ್ ತಗೊಳ್ರಿ. ಏ ಬರ್ರೆ,
ಬ್ಯಾನರ್ ಕಟ್ಟೋದ್ರಿಂದ ಹಿಡ್ಕೊಂಡು ಪ್ರತಿಯೊಂದರಲ್ಲೂ ಬನ್ನಿ ರವಿ, ಬನ್ನಿ.
ವೆರಿ ಗುಡ್, ವೆರಿ ಗುಡ್. ಎಲ್ಲ ತಗೊಳ್ಳಿ. ಇನ್ನೊಂದಿದ್ಯಾ?
ಹಾ, ಇನ್ನೊಂದಿದೆ ಮೇಡಮ್.
ಏನ ಹೆಸರು? ಹಾ, ರವಿಚಂದ್ರ.
ರವಿಚಂದ್ರ
ರವಿಚಂದ್ರನ್ ಅವರು.
ಯಾವೂರು?
ಇಲ್ಲ, BTM.
ಈಗಲೇ ಅಯ್ಯಪ್ಪ ಸ್ವಾಮಿ ಈಗಲೇ ಶುರು ಆಗ್ಬಿಡ್ತಾ?
ಸಂದೀಪ್ ನೀವು ಬನ್ನಿ. ಫೋನ್ ಬೇರೆ
ಸ್ವಾಮಿ
ಇನ್ನೊಂದಿದ್ಯಾ?
ಸ್ವಲ್ಪ ಹಿಂದೆ ಹೋಗಿ, ಸ್ವಲ್ಪ ಹಿಂದೆ,
ಸಂದೀಪ್ ಅವ್ರಿಗೆ ಹಾಕಿದ್ರ? ಸಂದೀಪ್ಗೆ
ಸಂದೀಪ್ ಆರನ್ನ ಹಿಡ್ಕೊಂಡ್ ಬಂದ್ಬಿಟ್ಟು.
ಇರ್ಲಿ ಇರ್ಲಿ ಇರ್ಲಿ, ಅವನು ಇರ್ಲಿ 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 ಇರ್ಲಿ,
ಸರ್ ಮಂಜುನಾಥ್ ಹಾ, ಸಾಕು ಸಾಕು. ಯಾರೆಲ್ಲ ಕೆಲಸ ಮಾಡಿದೀರೋ ಎಲ್ರಿಗೂ ಪಕ್ಷದ ಕಡೆಯಿಂದ ಧನ್ಯವಾದಗಳು. ಇರ್ಲಿ ಇರ್ಲಿ, ಅವ್ರಿಗೆ ನಿಮ್ಗೆ ನಾಲ್ಕು ಹಾಕೊಂಡ್ಬಿಡಿ.
ಏ ಇರ್ಲಿ ಇರ್ಲಿ ಇರ್ಲಿ.
ಆ ಕೆಂಪಣ್ಣ, ಈಗ ಒಂದ್ ವಿಚಾರ ನಾನು ಪಬ್ಲಿಕ್ ಅಲ್ಲಿ ಹೇಳ್ತಾ ಇದ್ದೀನಿ.
ಸ್ವಲ್ಪ ಹಿಂದೆ ಹೋಗಿ,
ಆಗ್ಲೇ ಎಲ್ಲ ನೋಡ್ರಪ್ಪ ಹಣ, ಎಲ್ಲ ವಿಡಿಯೋ ಮಾಡ್ಕೊಂಡ್ರಿ, ಎಲ್ಲ ಲೈವ್ ಮಾಡ್ರಣ.
ಎಲ್ಲ ಹಿಂದೆ.
ನಾವು ಇಷ್ಟೆಲ್ಲ ಬೆಂಗಳೂರಿನ ಬೇರೆ ಬೇರೆ ಕಡೆಗಳಿಂದ ಜನ ಬಂದಿದ್ದಾರೆ, ಆದ್ರೆ ಬೇಗೂರಿನ ಜನನೇ ತುಂಬಾ ಕಡಿಮೆ. ನಾನು ಇನ್ನೊಂದ್ಸಲ ಅಲ್ಲಿ ಹೇಳ್ದಂಗೆ ಹೇಳ್ತೀನಿ, ಕಳ್ಳರು, ಕದೀಮ್ರು, ಸಮಾಜಘಾತಕ ಶಕ್ತಿಗಳು, ಜೈಲ್ಗೆ ಹೋಗಿ ಬಂದಂತವ್ರು, ವ್ಯಭಿಚಾರಿಗಳು, ಇವರೆಲ್ಲರೂ ನಾನು ನೋಡ್ತೀನಿ. ಆ ಬೇಗೂರು ದೇವಸ್ಥಾನದಲ್ಲಿ ಅನ್ನ ಸಂತರ್ಪಣೆ ಕ್ರಿಮಿನಲ್ ನಂಬರ್ 1 ಅಂತ ಹಾಕೊಂಡ್ಬಿಡ್ತಾರೆ. ದಯವಿಟ್ಟು ಅಂತದೆಲ್ಲ ಬಿಟ್ಟು ದೇವಸ್ಥಾನದ ಆಸ್ತಿ ಉಳಿಸ್ಕೊಂಡ್ರೆ ಲಕ್ಷಾಂತರ ಜನಕ್ಕೆ ಅನ್ನ ಸಂತರ್ಪಣೆ ಮಾಡೋಷ್ಟು ಬರುತ್ತೆ. ಹಾಗಾಗಿ ನೀವು ನಿಮ್ಮೂರ್ನವ್ರಿಗೆಲ್ಲ ಹೇಳಿ ಸ್ವಲ್ಪ ಈ ಹೋರಾಟದಲ್ಲಿ ಭಾಗವಹಿಸಿ. ಹಾ, ಪ್ಲೀಸ್ ಪ್ಲೀಸ್, ಅಷ್ಟೇ. ನಾನು ಆ ಬೇಗೂರಿನ ಜನಕ್ಕೆ ಒಳ್ಳೇದಾಗ್ಲಿ ಅಂತ ನಾನು ಕೇಳ್ಕೊಳ್ತೀನಿ. ಹಾ, ಒಳ್ಳೇದಾಗ್ಲಿ, ನೀವು ಮಾಡ್ಬೇಕು. ನೀವು ಸ್ಥಳೀಯರು ತುಂಬಾ ಕಡಿಮೆ ಇದ್ರೆ ಸ್ಥಳೀಯರು ಜಾಸ್ತಿ ಆಗಿ. ಹಾ, ಜಾಕೀರ್, ಪುಟ್ಟಪ್ಪ ಎಲ್ಲ ಒಳ್ಳೇದಾಗಲ್ಲ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಕ್ಷಕ್ಕೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ.
KRS KRS ಜೈ ಜೈ KRS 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 ಜೈ ಜೈ KRS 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 ಜೈ ಜೈ KRS.
ಪವಿತ್ರ ರಾಜಕಾರಣ ಬಿಟ್ಟು ತೊಲಗಿ, ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ ನಿರ್ಮಿಸೋಣ.
ಅನಂತ್ ಅಂತ ಅಂದ್ಬಿಟ್ಟು.
ಹರೀಶ್.